R C B versus Delhi Capitals ಒಂದು ಮ್ಯಾಚ್ನಲ್ಲಿ ಒಂದು ಆರ್ ಸಿ ಬಿ ಒಂದು ಭರ್ಜರಿ ಅಂತ ಒಂದು ಜಯವನ್ನು ಗಳಿಸಿದೆ. ಮೊದಲಿಗೆ ಟಾಸನ್ನು ಸೋತು ಆರ್ ಸಿ ಬಿ ಬ್ಯಾಟಿಂಗನ್ನು ಆರಂಭಿಸಿತು. ಒಂದು ಮೊದಲಿಗೆ ಒಂದು ಆರಂಭದಲ್ಲಿ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಪ್ರದರ್ಶನವನ್ನು ಫ್ಯಾಫ್ ಡುಪ್ಲೆಸಿ ಹಾಗೆ ಒಂದು ಆರ್ ಸಿ ಬಿಗೆ ಒಂದು ಕಿಂಗ್ ಆಗಿರುವಂಥ ವಿರಾಟ್ ಕೊಹ್ಲಿ ಅವರು ಕೂಡ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಪ್ರದರ್ಶನವನ್ನು ಕೊಡ್ತಾನೆ ಇದ್ದರು. ಆದರೆ ಒಂದಿಷ್ಟು ಒಂದು ಐದನೇ ಓವರು ಬರ್ತಾ ಬರ್ತಾ ವಿರಾಟ್ ಕೊಹ್ಲಿ ಹಾಗೆ ಫ್ಯಾಫ್ ಡುಪ್ಲೆಸಿ ಅವರು ಕೂಡ ಔಟಾಗಿ ಹೋದರು. ಆಮೇಲೆ ರಜತ್ ಪಾಟೀದಾರ್ ಹಾಗೆ ಒಂದು will Jacks ಅವರು ಕೂಡ ಒಳ್ಳೆಯ ರೀತಿಯ ಒಂದು ಪ್ರದರ್ಶನವನ್ನು ನೀಡಿದ ಕಾರಣಕ್ಕಾಗಿ ಈ ಒಂದು ಮ್ಯಾಚನ್ನು ಒಂದು ಆರ್ ಸಿ ಬಿ ಗೆಲ್ಲೋದಕ್ಕೆ ಚ ಸಾಧ್ಯವಾಯಿತು. ಒಂದುನೂರ ಎಂಬತ್ತೇಳು ರನ್ಗಳನ್ನು ಆರ್ ಸಿ ಬಿ ಕಲೆ ಹಾಕ್ತು. ಹಾಗೆ ಒಂದು ಇದನ್ನು ಚೇಸ್ ಮಾಡೋಕ್ಕೆ ಬಂದಂಥ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಒಂದುನೂರ ನಲ್ವತ್ತು ರನ್ಗಳನ್ನು ಒಂದು ಆಲ್ಔಟ್ ಆದ ಒಂದು ಹತ್ತೊಂಬತ್ತು ಹತ್ತೊಂಬತ್ತನೇ ಓವರ್ನಲ್ಲಿ ಅವರು ಒಂದು ಆಲ್ಔಟ್ ಆಗಿ ಒಂದುನೂರ ನಲ್ವತ್ತು ರನ್ಗಳನ್ನ ಮಾತ್ರ ಒಂದು ಕಲೆ ಹಾಕೋದಕ್ಕೆ ಸಾಧ್ಯವಾಯಿತು. ಇಲ್ಲಿ ಏನಪ್ಪ ಅಂತಂದರೆ ತುಂಬಾ ಕ್ಯಾಚನ್ನು ಒಂದು ಪಡ್ಕೊಂಡಿದ್ದಾರೆ. ಅಂದರೆ ಕ್ಯಾಚ್ ಮುಖಾಂತರನೇ ಒಂದು ಹೆಚ್ಚಾನೆಚ್ಚು ಒಂದು ವಿಕೆಟ್ಗಳು ಬಿದ್ದಿದೆ. ಅಂದರೆ ಒಂದು ಹಿಂದಿನ ಒಂದು ಫೀಲ್ಡರ್ಸ್ ಆ ಒಂದು ಒಳ್ಳೆ ರೀತಿಯಾದಂಥ ಒಂದು ಪ್ರದರ್ಶನವನ್ನು ನೀಡಿದ್ದ ಕಾರಣಕ್ಕಾಗಿ ಈ ಒಂದು ಮ್ಯಾಚನ್ನು ಸ ಗೆಲ್ಲೋದಕ್ಕೆ ಸಾಧ್ಯವಾಯಿತು. ಎಲ್ಲ ರೀತಿಯಾದಂಥ ಒಂದು ಕ್ಯಾಚು ಈ ಒಂದು ಮ್ಯಾಚ್ನಲ್ಲಿ ಡ್ರಾಪ್ ಆಗೇ ಇಲ್ಲ. ನಮ್ಮ ಒಂದು ಆರ್ ಸಿ ಬಿ ಏನಪ್ಪ ಅಂತಂದರೆ ಕ್ಯಾಚ್ಗಳನ್ನ ಡ್ರಾಪ್ ಮಾಡೋ ಮುಖಾಂತರ ಒಂದು ಹಿಂದಿನ ಒಂದು ಹಿಸ್ಟ್ರಿಯನ್ನು ತೆಗೆದು ನೋಡಿದಾಗ ಕ್ಯಾಚನ್ನು ಡ್ರಾಪ್ ಮಾಡೋ ಮುಖಾಂತರ ಒಂದು ಮ್ಯಾಚನ್ನು ಕೈ ಬಿಟ್ಕೊಳ್ತಾ ಇದ್ದರು. ಅಂದರೆ ಅವ್ರ ಕೈಯಿಂದ ಜಾರಿ ಹೋಗ್ತಾಯಿತ್ತು. ಆದರೆ ಈ ಸಲ ಏನಪ್ಪ ಅಂತಂದರೆ ಒಂದು ಆರು ಕ್ಯಾಚನ್ನು ಒಂದು ಆರ್ ಸಿ ಬಿ ಮ್ಯಾಚ್ ಒಂದು ಇದೇನಪ್ಪ ಅಂತಂದರೆ ಆಟದಲ್ಲಿ ಒಂದು ಆರು ಕ್ಯಾಚನ್ನು ಹಿಡಿದಿದ್ದಾರೆ. ಇದರಲ್ಲಿ ಯಶ್ ದಯಾಳ್ ಅವರು ಒಂದು ಒಳ್ಳೆ ರೀತಿಯಾದಂಥ ಒಂದು ಐದು ವಿಕೆಟನ್ನು ಯಶ್ ದಯಾಳ್ ಅವರು ಅವರು ಪಡ್ಕೋತಾರೆ. ಹಾಗೆ ಮೊಹಮ್ಮದ್ ಸಿರಾಜ್ ಅವರು, ಆ ಉಳಿದ ಒಂದು ಬೌಲರ್ಸ್ಗಳು ಕೂಡ ಒಳ್ಳೆ ರೀತಿಯಾದಂಥ ಒಂದು ಪ್ರದರ್ಶನವನ್ನು ನೀಡಿದರು. ಈಗ ಒಂದು ನಮ್ಮ ಒಂದು ಆರ್ ಸಿ ಬಿ ಒಂದು ಎಲ್ಲ ಒಂದು ಏನಪ್ಪ ಪಂದ್ಯಗಳಲ್ಲಿ ಒಳ್ಳೆ ರೀತಿಯಾದಂಥ ಪ್ರದರ್ಶನ ನೀಡ್ತಾ ಇರೋದ್ರಿಂದ ಈಗ ಒಂದು ಪಾಯಿಂಟ್ಸ್ ಟೇಬಲಲ್ಲಿ ನಮ್ಮ ಒಂದು ಆರ್ ಸಿ ಬಿ ಏನಪ್ಪ ಅಂತಂದರೆ ಐದನೇ ಸ್ಥಾನದಲ್ಲಿದೆ. ಅಂದರೆ ಇದು ಒಂದು ಪ್ಲೇ ಆಫ್ಗೆ ಕ್ವಾಲಿಫೈ ಆಗುವ ಚಾನ್ಸಸ್ಸು ತುಂಬಾ ಇದೆ. ಯಾಕಪ್ಪ ಅಂತಂದರೆ ಒಂದು ಈಗ ಏನಪ್ಪ ಅಂದರೆ ನಮ್ಮ ಒಂದು ಆರ್ ಸಿ ಬಿ ಒಂಬತ್ತನೇ ಸ್ಥಾನದಲ್ಲಿತ್ತು. ಹಾಗೆ ಒಂದು ಆಡ್ಕೋತಾ ಆಡ್ಕೋತಾ ಈಗ ಒಂದು ಐದನೇ ಸ್ಥಾನದಲ್ಲಿ ಒಂದು ಆರ್ ಸಿ ಬಿ ಬಂದು ನಿಂತಿದೆ.